ಅದ್ರ ಬಗ್ಗೆ ಎಲ್ಲ ಸಿದ್ಧತೆಗಳು ನಡೆದಿದೆ ಅಂತಂದು ಈಗ ಆ ಕಡೆ ರಾಮನಗರ ರಾಮನಗರ ಒಂದಾಯ್ತು, ಈಗ Bengaluru ಉತ್ತರನ ತುಮಕೂರು ಜಿಲ್ಲೆ ಮಾಡ್ತೀವಿ ಅಂತ.
ಕೆಂಪೇಗೌಡರು ಬೆಂದಕಾಳೂರು ಅಂತಕ್ಕಂಥ ಒಂದು ಹಳ್ಳಿಯನ್ನೇ ಬ್ರಾಂಡ್ ಮಾಡಿದ್ರು. ಸಿಂಗಾಪುರು ಅದು ಒಂದು ಕಾಲದಲ್ಲಿ ರೋಗಗ್ರಸ್ತವಾಗಿದ್ದಂಥ ಒಂದು ಸಣ್ಣ ಹಳ್ಳಿಯಾಗಿತ್ತು. ಅದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಲ್ಲಿಯವರು ಬೆಳೆಸಿದರು. ಯಾಕೆ ಇಲ್ಲಿರುವ ಇವರಿಗೆ ತನ್ನ ಊರನ್ನೇ ಭವಿಷ್ಯದಲ್ಲಿ ಜಾಗತಿಕವಾಗಿ ಬ್ರ್ಯಾಂಡ್ ಮಾಡೋವಂಥ ತಾಕತ್ತಿಲ್ವಾ? Bengaluru ಹೆಸರಿನಲ್ಲೇ ಇವರೆಲ್ಲ ತಮ್ಮ ಬೆಳೆ ಬೇಯಿಸ್ಕೋಬೇಕಾ? ತುಮಕೂರಿಗೂ ಒಂದು ಐಡೆಂಟಿಟಿ ಕೊಡೋ ತಾಕತ್ತಿಲ್ವಾ ಇವರಿಗೆ? ಸಾಮರ್ಥ್ಯ ಇಲ್ವಾ? ಹೇಳಿ ನೀವು. ಒಂದು ಹಳ್ಳಿಯನ್ನೇ ಬ್ರಾಂಡ್ ಮಾಡುವಂಥ ಮಾಡಿದಂಥ ದಾರ್ಶನಿಕರು ಇರುವಂಥ ಕಡೆಗಳಲ್ಲಿ ಇವರು Bengaluru ಹೆಸರಿನಲ್ಲೇ ಬೆಳೆ ಯಾಕೆ ಬೇಯಿಸ್ಕೋಬೇಕು? ಈಗ ತುಮಕೂರಿಗೂ ಒಂದು ಅದರ ಹೆಸರನ್ನೇ ಒಂದು ಜಾಗತಿಕ ಮಟ್ಟಕ್ಕೆ ಏರ್ಸೋದಕ್ಕೆ ಬರೋದಿಲ್ವಾ? ಎಷ್ಟೋ ಜನ ಒಂದೊಂದು ಹಳ್ಳಿಯನ್ನೇ ಜಾಗತಿಕ ಮಟ್ಟಕ್ಕೆ ಬೆಳೆಸಿದ್ದಾರೆ. ಇವರು ಕೆಂಪೇಗೌಡರ Bengaluru ಇನ ಹೆಸರಿನಲ್ಲೇ ಬೆಳೆ ಬೇಯಿಸ್ಕೊಳ್ಬೇಕು ಅಂತ ನೋಡ್ತಾರೆ. ಇದೊಂದು ಬೆಳೆ ಬೇಯಿಸ್ಕೊಳ್ಳೋ ತಂತ್ರ. ಇವರಿಗೇನಾದ್ರು ಇಚ್ಛಾಶಕ್ತಿ ಇದ್ದರೆ ಒಳ್ಳೆ ಕಾರ್ಯದ ಮೂಲಕ, ಒಳ್ಳೆ ಯೋಜನೆಗಳನ್ನು ತರೋದ್ರ ಮೂಲಕ, ಅನುಷ್ಠಾನಗೊಳಿಸೋದ್ರ ಮೂಲಕ ತನ್ನ ಊರನ್ನೇ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬ್ರ್ಯಾಂಡಾಗಿ ಬೆಳೆಸೋಕ್ಕೆ ಸಾಧ್ಯ ಇದೆ. ಅದನ್ನು ಮಾಡೋದು ಬಿಟ್ಟು Bengaluru ಹೆಸರಲ್ಲಿ ಬೆಳೆ ಬೇಯಿಸ್ಕೊಳ್ಳೋಕೆ ನೋಡ್ತಾ ಇದ್ದಾರೆ. ಎಲ್ರಿಗೂ Bengaluru, ಈಗ ಡಿ ಕೆ ಶಿವಕುಮಾರ್ ಅವರು Bengaluru ಹೆಸರಿನಲ್ಲಿ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಅದನ್ನು Bengaluru ದಕ್ಷಿಣ ಅಂತ ಮಾಡಾಯಿತು. ಈಗ ಇವರು ಇದನ್ನು ಬೆಳೆ ಬೇಯಿಸ್ಕೊಳ್ಳೋಕ್ಕೆ Bengaluru ಉತ್ತರ ಅಂತ ಮಾಡೋದು. ಇಡೀ ರಾಜ್ಯನೇ Bengaluru ಅಂತ ಮಾಡಿಬಿಡಲಿ, ಯಾರು ಬೇಡ ಅಂತಾರೆ? ಇಡೀ ರಾಜ್ಯನೇ. ಯಾಕೆಂದ್ರೆ ಇವ್ರು ಯಾರಿಗೂ ಇಚ್ಛಾಶಕ್ತಿ ಇಲ್ಲ, ತನ್ನ ತನ್ನ ಊರನ್ನೇ ಒಂದು ಬ್ರಾಂಡ್ ಮಾಡ್ಬೋದು ಅನ್ನುವಂಥ ಇಚ್ಛಾಶಕ್ತಿಯೇ ಇಲ್ಲ ಇವರಿಗೆ. ಮತ್ತೆ ಇವರು ರಾಜಕೀಯ ಕಾರಣಕ್ಕೆ ವಿಷಯಾಂತರಗೊಳಿಸೋದಕ್ಕೆ ಮತ್ತೆ ಜಾತಿ ಗಣತಿ ಅಂತ ಹೇಳ್ತಿದ್ದೀರಿ. ಮತ್ತೆ ಮತ್ತೆ ನೂರಾರು ಕೋಟಿ ಖರ್ಚು ಮಾಡಬೇಕಾ ನಿಮ್ಮ ರಾಜಕೀಯ ತೆವಲಿಗೆ? ನಿಮ್ಮ ಇಚ್ಛಾಶಕ್ತಿ ಇಲ್ಲದ ರಾಜಕೀಯ ತೆವಲಿಗೆ ಜಾತಿಯನ್ನು ದುರ್ಬಳಕೆ ಮಾಡ್ಕೊಳ್ಳೋಕ್ಕೆ, ಜಾತಿ ಜಾತಿಗಳನ್ನು ಎತ್ಕೊಟ್ಟೋದಕ್ಕೆ ನೀವು ಸರ್ಕಾರದ ಹಣನ ಯಾಕೆ ಪೋಲ್ ಪೋಲ್ ಮಾಡ್ತೀರಿ? ನಿಮಗೆ ಕಾಂಗ್ರೆಸ್ ಪಾರ್ಟಿ ಹಣ ಅಲ್ಲ ಇದು, ಸರ್ಕಾರದ ಹಣ, ಜನರ ತೆರಿಗೆ ಹಣ. ಆ ತೆರಿಗೆ ಹಣ ಒಂದೊಂದು ರೂಪಾಯಿಗೂ ಕೂಡ ಉತ್ತರದಾಯಿತ್ವ ಇರುತ್ತೆ. ನೀವು ನಿಮ್ಮದೇನು ಉತ್ತರದಾಯಿತ್ವ ಇದೆ? ಹಾಗಿದ್ರೆ ನೀವು ಇಷ್ಟು ದಿನ ಸಮರ್ಥನೆ ಮಾಡಿದ್ರಲ್ಲ, ಕಾಂತರಾಜ್ ವರದಿ ವೈಜ್ಞಾನಿಕವಾಗಿದೆ, ಅದನ್ನು ಪರಿಶೀಲಿಸಿದ್ದೇವೆ, ಜಯಪ್ರಕಾಶ್ ಹೆಗಡೆ ನೇತೃತ್ವದಲ್ಲಿ ಎಲ್ಲ ಕ್ರಮಬದ್ಧವಾಗಿದೆ ಅಂತ ಹೇಳ್ತಾ ಇದ್ರಲ್ಲ, ಹಾಗಾದ್ರೆ ಇಷ್ಟು ದಿನ ನೀವು ಜನರಿಗೆ ಮಂಕೂದಿ ಎರಚೋದಕ್ಕೋಸ್ಕರ ಸುಳ್ಳು ಹೇಳಿದ್ರ? ಅಥವಾ ನಿಮ್ಮ ಕೈ ಕಮಾಂಡನ ಒತ್ತಡಕ್ಕೆ ಜಾತಿ ವರದಿ ಬಲಿ ಆಯಿತಾ? ಕಾಂತರಾಜ್ ವರದಿ, ಜಯಪ್ರಕಾಶ್ ಹೆಗಡೆ ವರದಿ ಕೈ ಕಮಾಂಡ್ ಒತ್ತಡಕ್ಕೆ ಬಲಿ ಆಯಿತಾ? ವೇರ್ is your ನಿಮ್ಮ ಇಚ್ಛಾಶಕ್ತಿ ಇತ್ತಲ್ಲ, ಹೇಳ್ತಾ ಇದ್ರಲ್ಲ ನ್ಯಾಯ ಕೊಡಿಸ್ತೀನಿ ಅಂಥೇಳಿ, ಎಲ್ಲಿ ನಿಮಗೆ ಯಾವ ನ್ಯಾಯ? ಕಾಂತರಾಜ್ ವರದಿಗೂ ನ್ಯಾಯ ಇಲ್ಲ, ಜಯಪ್ರಕಾಶ್ ಹೆಗಡೆ ವರದಿಗೂ ನ್ಯಾಯ ಇಲ್ಲ. ಎಲ್ಲಿದೆ ನ್ಯಾಯ? ದಲಿತರಿಗೂ ನ್ಯಾಯ ಇಲ್ಲ, ಹಿಂದುಳಿದವರಿಗೂ ನ್ಯಾಯ ಇಲ್ಲ, ನಿಮ್ಮ ನಂಬಿದವ್ರಿಗೆ ಯಾರಿಗೂ ನ್ಯಾಯ ಇಲ್ಲ. ಎಲ್ಲಿದೆ ನ್ಯಾಯ? ಮತ್ತು ಯಾರ ಮನೆ ಹಣನ ನೀವು ದುರುಪಯೋಗ ಪಡಿಸ್ಕೊಳ್ಳೋಕೆ ಹೊರಟಿದ್ದೀರಿ? ಮತ್ತು ಇಷ್ಟಕ್ಕೂ ನಿಮಗೆ ಸಂವಿಧಾನದ ಬದ್ಧವಾದಂಥ ಅಧಿಕಾರ ಎಲ್ಲಿದೆ? ಮತ್ತೊಂದು, ಸರ್ಕಾರಿ ಹಣವನ್ನು ದುರುಪಯೋಗ ಮಾಡ್ತಕ್ಕಂಥ ನಗೆಪಾಟೀಲಿನ ನಾಟಕ ಮತ್ತ್ಯಾಕೆ ಆಡ್ತೀರಿ? ಈಗ ನೀವು ಕಾಂತರಾಜ್ ವರದಿ, ಜಯಪ್ರಕಾಶ್ ಹೆಗಡೆ ವರದಿಯಲ್ಲೇ ನಿಮ್ಮ ಸರ್ಕಾರ ನಗೆಪಾಟ್ಲಿಗೀಡಾಗಿದೆ, ಮತ್ತ್ಯಾಕೆ ನೀವು ನಗೆಪಾಟ್ಲಿಗೆ ಒಳಗಾಗ್ತೀರಿ? ಕೇಂದ್ರ ಮತ್ತು ರಾಜ್ಯ ಸರ್ಕಾರದ, ಈ ಕೇಂದ್ರ ಸರ್ಕಾರ ಜಾತಿ ಗಣತಿ ಜನಗಣತಿ ಮಾಡುತ್ತೆ, ನೀವು ನೀವೊಂದು ಸರಿ ಮಾಡೋ ಅವಶ್ಯಕತೆ ಏನಿದೆ?
ತುಮಕೂರು ಜಿಲ್ಲೆನ Bengaluru ಉತ್ತರ ಮಾಡೋಕ್ಕೆ.